ಅವತ್ತು ಬೆಳಗ್ಗೆ ಇಡೀ ದಿನ ಪೊಂಗಲ್ ಇರ್ತದೆ, ಬಿಸಿ ಬಿಸಿಗೆ, ಮತ್ತೆ ಎಳ್ಳು ಬೆಲ್ಲ ಕಬ್ಬು. ಅವತ್ತು ಹೇಳ್ದಂಗೆ ಸುಮಾರು ಜನ ಅಪಾರ್ಟ್ಮೆಂಟ್ಸ್ ಮಾತ್ರ ಅಲ್ಲ, ಈ ಬೆಂಗಳೂರಲ್ಲಿ ಇವಾಗ ಬಂದು ಸೇರ್ಕೊಂಡಿರೋರೆಲ್ಲ ತುಂಬಾನೇ ಮರಿತಾ ಇದ್ದಾರೆ. ಸೊ ಸುಮಾರು ಜನ ನಮಗೇನೆ ಬಂದು ಹೇಳ್ತಾರೆ, ಈ ತರ ಮಾಡಿದ್ರೆ ನಮ್ಮ ಮಕ್ಕಳಿಗೆ ತೋರ್ಸೋದಿಕ್ಕೆ, ಯಾಕೆಂದ್ರೆ ಒಬ್ಬೊಬ್ರ ಮನೇಲಿ ಜಾಗ ಇರೋದಿಲ್ಲ ಮಾಡೋದಿಕ್ಕೆ, ಅವರ ಹಳ್ಳಿಯಲ್ಲಿ ನೋಡಿರ್ತಾರೆ, ಅವರ ಅಜ್ಜಿ ಮನೆಯಲ್ಲಿ ನೋಡಿರ್ತಾರೆ, ಅದೆಲ್ಲ ಸ್ವಲ್ಪ ನೆನಪು ಬರ್ತದೆ. ಮಕ್ಕಳನ್ನ ಕರ್ಕೊಂಡ್ಬಂದು ಅದನ್ನ ತೋರಿಸಿ, ಅವ್ರನ್ನ ಆಟ ಆಡಿಸಿ, ಫೋಟೋ ತಗೊಂಡು ಅಪ್ಲೋಡ್ ಮಾಡಿ, ಇದೆಲ್ಲ ತುಂಬಾನೇ ನಡೆದಿತ್ತು ಲಾಸ್ಟ್ ಇಯರ್. ಸೊ ಸುಮಾರು ಜನ ಹೇಳ್ದಂಗೆ ಬೈ ಡಿಮ್ಯಾಂಡ್ ಈ ಸತಿ ಮಾಡ್ತಾ ಇರೋದು ನಾವು. ತುಂಬಾ ಜನ ಕೇಳಿ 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 ಯಾವತ್ತು ಸುಗ್ಗಿ ಹುಗ್ಗಿ ಅಂತ ಕೇಳಿ ಈ ಸತಿ ಮಾಡ್ಲೇಬೇಕು ಅಂತ ಸೆಕೆಂಡ್ ಎಡಿಷನ್ ಮಾಡ್ತಾ ಇದ್ದೀವಿ. ದೀಕ್ಷಿತಿನ ರೀಚು ಇಡೀ ಫುಲ್ ಇಂಡಿಯಾ ಮತ್ತೆ ಇಂಟರ್ನ್ಯಾಷನಲ್ ಇದೆ. ಅದರ ನಡುವೆ ನಮ್ಮ ಲೋಕಲ್ ಆರ್ಟಿಸ್ಟ್ ನನ್ನು ಅವ್ರು ನೋಡಿ, ಅವ್ರು ಬೇರೆಯವರು ಅಬ್ಸರ್ವ್ ಮಾಡಿ ಅವರಿಗೆ ಬೇರೆ ಅವಕಾಶಗಳು ಸಿಗಬಹುದು ಅಂತ ನಮ್ಮ that is our hope and wish.
ಕೇವಲ ಅವ್ರು ಮಾತ್ರ ಬರ್ತಿದಾರ ಅಥವಾ ಅವ್ರ ಜೊತೆ ಬರ್ತಿದಾರ?
ಯಾರು ಯಾರ ಜೊತೆಗೆ?
ರಘು ದೀಕ್ಷಿತ್ ಅವ್ರ ಜೊತೆ.
ಅವರ ಬ್ಯಾಂಡ್.
ಅವ್ರ ತಂಡ ಬಿಟ್ಟು ಮತ್ತೆ ಬೇರೆ ಬರ್ತಿದಾರ?
ಇಲ್ಲ, ಅವ್ರು ಮಾತ್ರ, ಜಸ್ಟ್ his band ಅಷ್ಟೇ.
13th encourage ಮಾಡ್ತಾರೆ ಲೋಕಲ್ 13.
ಫೋಕ್ ಡಾನ್ಸ್ ಕಾಂಪಿಟಿಷನ್ ಅಲ್ಲಿ ಪಾರ್ಟ್ ಹೇಳಿದ್ನಲ್ಲ, 40 ಗ್ರೂಪ್ಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಅದು ವೇರಿಯಸ್ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಿಂದ ಮಕ್ಕಳು, ಲೇಡೀಸು ಎಲ್ಲರೂ ರಿಜಿಸ್ಟರ್ ಆಗಿದ್ದಾರೆ. ಅದಕ್ಕೆ ಎರಡು ಕ್ಯಾಟಗರಿ ಇರುತ್ತೆ, ಜೂನಿಯರ್ಸ್ ಅಂಡ್ ಸೀನಿಯರ್ ಕ್ಯಾಟಗರಿ ಅಂತ. ಸೊ ಅದರಲ್ಲಿ ನಮಗೆ 40 ಟೀಮ್ಸ್ ಬಂದಿದ್ದಾವೆ.
KBG ಅವರೇ ಮಾಡ್ತಾರೆ, ಕೃಷ್ಣ ಬೈರೇಗೌಡ್ರೆ, ಫೈನಾನ್ಸ್ ಮಿನಿಸ್ಟರ್ ಕೃಷ್ಣ ಬೈರೇಗೌಡ್ರೆ ಮಾಡ್ತಾರೆ. ಇದು ಮೇಯ್ನಾಗಿ ಮಾಡೋ ಉದ್ದೇಶ ಏನು ಅಂದರೆ, ಎಲ್ಲ ಅಪಾರ್ಟ್ಮೆಂಟಲ್ಲಿ ಎಷ್ಟೋ ಜನ ಮಕ್ಕಳಿರ್ತಾರೆ, ಅವರಿಗೆ ಹಳ್ಳಿ ಸೊಗಡು ಅಂದರೆ ಗೊತ್ತಿರಲ್ಲ, ಸಂಕ್ರಾಂತಿ ಅಂದರೆ ಏನಿದೆ ಅದನ್ನು ಕ್ಲೀನಾಗಿ ತಿಳಿಸ್ಬೇಕು ಮಕ್ಕಳಿಗೆ, ಅದು ಮರಿಬಾರ್ದು. ಇನ್ನು ಮುಂದೆ ಆದರೂ ಮಕ್ಕಳಿಗೆ ಏನು ಸಂಕ್ರಾಂತಿ ಅಂದರೆ ಏನು, ಹಳ್ಳಿ ಸೊಗಡು ಬಗ್ಗೆ ಜನಪದ ಗೀತೆಗಳೇ ಆಗ್ಬೋದು, ಪ್ರತಿಯೊಂದು ಕೂಡ ಪರಿಚಯ ಮಾಡ್ಕೊಡ್ತಾ ಇರೋದು ನಮ್ಮ KBG ಅವರು. ಇದೇ ರೀತಿ KBG ಅವರು ಸಿರಿಧಾನ್ಯಗಳ ಬಗ್ಗೆ ನೀವು ಚೆನ್ನಾಗಿ ಕೇಳಿದ್ದೀರಾ, ಯಾವ ರೀತಿ ಇಡೀ ನಮ್ಮ ಈ ದೇಶದಲ್ಲೇ ಸಿರಿಧಾನ್ಯದ ಬಗ್ಗೆ ಯಾವ ರೀತಿ ಪರಿಚಯ ಮಾಡಿಕೊಟ್ರು ಅಂತ. ಅದು ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಏನಾದ್ರು ಒಂದು ಪರಿಚಯ ಮಾಡಿಕೊಟ್ರೆ ಅದನ್ನು ಕೆಲವರು ಕಾಪಿ ಮಾಡೋರು ಕೂಡ ಇದ್ದಾರೆ. ಅದೇ ಸಂತೋಷ. ಅಂದರೆ ಆದರೆ ಆ ರೀತಿ ಆದರೂ ಜನಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇದೆಲ್ಲ ಅಪಾರ್ಟ್ಮೆಂಟ್ ಅವ್ರು ಎಲ್ಲರೂ ಕೂಡ ಲಾಸ್ಟ್ ಟೈಮ್ ಮಾಡಿದ್ ನೋಡಿ, ಮೇಡಮ್ ದಯವಿಟ್ಟು ನೆಕ್ಸ್ಟ್ ಇಯರ್ ಮಾಡಲೇಬೇಕು ಅಂತ ಎಲ್ಲ ಹೇಳಿದ್ಮೇಲೆ ಕೇಳ್ಕೊಂಡ್ಮೇಲೆ ಅವ್ರ ಡಿಮ್ಯಾಂಡ್ ಮೇಲೆ ಮತ್ತು ಎಲ್ಲ ಲೋಕಲ್ಸು ಒಂದು ಆನಂದವಾಗಿದ್ದು ಒಂದು ಹಳ್ಳಿ ಸೊಗಡನ್ನು ಚೆನ್ನಾಗಿ ಸವಿಲಿ ಅಂತ ಹೇಳ್ಬಿಟ್ಟು ಉದ್ದೇಶದಿಂದ ಕೃಷ್ಣ ಬೈರೇಗೌಡರು ಮತ್ತು ಮೀನಾಕ್ಷಿ ಮೇಡಮ್ನವರು ಮಾಡೋ ಉದ್ದೇಶ. ಮತ್ತು ಎಲ್ಲ ಕಾರ್ಯಕರ್ತರು ಎಲ್ಲ ಹಳ್ಳಿ, ನಾವು ಹಳ್ಳಿಯವರೇ, ಹಳ್ಳಿ ಕಡೆಯಿಂದನೂ ಕೂಡ ಬರ್ತಾರೆ, ಸಿಟಿ ಕಡೆಯಿಂದನೂ ಬರ್ತಾರೆ. ಎಲ್ಲರೂ ಭಾಳ ನೀವು ಬಂದು ನೋಡಿ, ದಯವಿಟ್ಟು ನೀವು ಬಂದರೆ ಒಂದ್ಸಾರಿ ನಮಗೂ ಕೂಡ ಅನುಕೂಲ ಆಗುತ್ತೆ. ನೀವು ನೋಡ್ಬಿಟ್ಟು.
ಮೇಡಮ್ ಅವರು ಒಂದು ಮರ್ತಿದ್ದಾರೆ. ಏನಂತಂತಂದ್ರೆ ಹಳ್ಳಿಯ ಸೊಗಡು ಸಂಜೆ ಸಂಕ್ರಾಂತಿ ಹಬ್ಬದ ಸಂಜೆ ನಾವು ಎತ್ತುಗಳಾಗ್ಬೋದು, ದನ ಕರುಗಳಾಗ್ಬೋದು, ಕಿಚ್ಚಾಯಿಸೋಂಥದ್ದು, ಬೆಂಕಿ ಹಾಕಿ ಅದನ್ನ ದಾಟ್ಸೋಂಥದ್ದು ಅದೆಲ್ಲನೂ ಇಟ್ಕೊಂಡಿದ್ದೀವಿ. ಅದೇ ರೀತಿ ಈಗ ತಾನೇ ಮೇಡಮ್ ಅವ್ರು ಕೇಳ್ತಾ ಇದ್ರು, ಇವರು ರಘು ದೀಕ್ಷಿತ್ ಅವರು ಅವ್ರು ಮಾತ್ರನಾ ಇಲ್ಲ ಅಂತ ಹೇಳಿ ಬಹಳಷ್ಟು ತಂಡಗಳು ಬರ್ತವೆ, ಟೈಮ್ ಅದಲ್ಲೇ ಸಾಲಲ್ಲ. ಹಿಂದೆ ಅಷ್ಟೇ ಬಹಳಷ್ಟು ತಂಡಗಳು ಬಂದಿದ್ದು, ನಮಗೆ ಟೈಮ್ ಸಾಲಿಲ್ಲ. ಈ ಸಲ ಅಷ್ಟೇ ತುಂಬಾ ಎಲ್ಲ ಗ್ರಾಮೀಣ ಎಲ್ಲಾನು ಹೊರಗಡೆ ಎಲ್ಲ ಗ್ರಾಮೀಣ ಹಬ್ಬದ ರೀತಿಯಲ್ಲಿ ಇರ್ತದೆ, ನಾವು ಯಾವುದು ಬೇರೆ ರೀತಿ ಇಲ್ಲ. ಏನ್ ಸೊಗಡು ಯಾವತ್ತು ಹಳ್ಳಿಯ ಸಂಕ್ರಾಂತಿ ಹಬ್ಬದ ಯಾವ ರೀತಿ ಸೊಗಡು ಅದೇ ರೀತಿನೇ ಅಲ್ಲಿ ವಾತಾವರಣ ಇರ್ತದೆ. ರಾಗಿ ಕಣಜ ಮಾಡಿರೋದು ಅದೆಲ್ಲ ಇರ್ತದೆ ಸುಮಾರು. ಯಾಕೆ ಅಂತಂದ್ರೆ ಇತ್ತೀಚಿನ ದಿನದಲ್ಲಿ ನಮ್ದು ಎಲ್ಲ ಕಾಸ್ಮೋಪಾಲಿಟನ್ ಸಿಟಿ ಆಗಿದೆ, ಹಾಗಾಗಿ ಎಲ್ಲ ಹೊರಗಡೆಯಿಂದ ಬಂದಿದ್ದಾರೆ. ನಮ್ಮ ಹಳ್ಳಿಯ ಸೊಗಡು ಸಂಕ್ರಾಂತಿ ಹಬ್ಬದ ಎಲ್ಲ ಮಕ್ಕಳಿಗೂ ತಿಳಿಸ್ಕೊಡ್ಬೇಕಂತ ನಮ್ಮ KB ಸಾಹೇಬರು ಲಾಸ್ಟ್ ಈ ತರ ನಾವು ಇದೊಂದು ಕಾರ್ಯಕ್ರಮ ಮಾಡೋಣ, ಒಳ್ಳೆ ನಮ್ಮ ಒಂದು ಕಾರ್ಯಕ್ರಮ ಕೊಟ್ರೆ ಎಲ್ಲರೂ ನೋಡ್ತಾರೆ, ನಮ್ಮ ಸಂಸ್ಕೃತಿಯನ್ನ ಮುಂದೆ ಅವ್ರ ಮಕ್ಕಳಿಗೂ ಕಲಿಸ್ಕೊಡ್ತಾರೆ. ಯಾಕಂದ್ರೆ ಇಲ್ಲೇ ಎಷ್ಟೋ ಜನ ಬಂದು ಬೆಂಗಳೂರಲ್ಲಿ ನೆಲೆಸ್ಕೊಂಡು ಇಲ್ಲೇ ಇರ್ತಾರೆ, ಅವ್ರು ಹೋಗ್ತಾ ಇಲ್ಲ ಹೊರಗಡೆ. ಅಟ್ಲೀಸ್ಟ್ ಇವೆಲ್ಲ ಕಲ್ಸ್ಕೊಟ್ರೆ ಮುಂದಿನ ದಿನದಲ್ಲಿ ಅವರು ಇದೆಲ್ಲ ಮಾಡ್ಕೊಂಡು ನೆರವೇರಿಸ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ ನನ್ನ ನಮಸ್ಕಾರ, ಧನ್ಯವಾದ.
ಈ 13-14 ಜನವರಿ ಸುಗ್ಗಿ ಹುಗ್ಗಿ ಅಂತ ಸಂಕ್ರಾಂತಿ ಸಂಭ್ರಮ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಬ್ಯಾಟರಾಯನಪುರದಲ್ಲಿ ಜಕ್ಕೂರ್ ಗ್ರೌಂಡ್ ಅಲ್ಲಿ ಈ ವರ್ಷ ನಡೆಸ್ತಾ ಇದ್ದೀವಿ. ಇದರಲ್ಲಿ ನಮ್ಮ ಹಳ್ಳಿ ವಾತಾವರಣ ಕ್ರಿಯೇಟ್ ಮಾಡಿ ಅಲ್ಲಿ ಜಾನಪದ ನೃತ್ಯಗಳು, ಹಾಡುಗಾರಿಕೆ, ಸ್ಟಾಲ್ಸು, ಊಟ, ಪೊಂಗಲ್, ಮತ್ತೆ ಅದರ ಜೊತೆಗೆ ಎತ್ತು ಮತ್ತೆ ಕುರಿ ಮೇಕೆ ಅದರ ಪ್ರದರ್ಶನ, ಮತ್ತೆ ಸುಮಾರು ಸಾವಯವ ಮತ್ತೆ ಕೃಷಿ ಬಗ್ಗೆ ತಿಳುವಳಿಕೆ, ಅದರ ಜೊತೆಗೆ folk dance competition, rangoli competition, ಮತ್ತೆ ಡ್ರಾಯಿಂಗ್ ಕಾಂಪಿಟಿಷನ್, ಮತ್ತೆ ಸಾಯಂಕಾಲ ಸಂಡೇ ಸಾಯಂಕಾಲ 6 ಗಂಟೆಗೆ ರಘು ದೀಕ್ಷಿತ್ ಬ್ಯಾಂಡ್ ದೊಡ್ಡ ಒಂದು ಶೋ ಅದನ್ನು ಆಚರಣೆ ಮಾಡ್ತಾ ಇದೀವಿ. ಇದರ ಇಂಟೆನ್ಷನ್ ಏನಂದ್ರೆ ನಮ್ಮ ಜನ ಬೆಂಗಳೂರು ಉತ್ತರ ನಮ್ಮ ಬ್ಯಾಟರಾಯನಪುರ ಕ್ಷೇತ್ರದ ಎಲ್ಲ ನಿವಾಸಿಗಳು ನಮ್ ಜೊತೆಗೆ ಬಂದು ಸಂಕ್ರಾಂತಿ ಒಂದು ಹಬ್ಬ ಮಾತ್ರ ಅಲ್ಲ, ಅದು ಒಂದು ಕಲ್ಚರ್ ಮತ್ತೆ ಅದರ ಒಂದು ಟ್ರೆಡಿಷನ್ನ ಯಾವ ತರ ನಾವು ಸುಮಾರು ವರ್ಷದ ಹಿಂದೆ ಆಚರಣೆ ಮಾಡ್ತಾ ಇದ್ವೋ ಅದೇ ರೀತಿ ಆಚರಣೆ ಮಾಡ್ಬೇಕು, ಅವರ ಮಕ್ಕಳನ್ನ ಕರ್ಕೊ ಬರ್ಬೇಕು, ಅದನ್ನ ಪ್ರದರ್ಶನ ಮಾಡ್ಬೇಕು ಅಂತ ಒಂದು ಇಂಟೆನ್ಷನ್ ಇಂದ ಮಾಡ್ತಾ ಇರೋದು. ಮತ್ತೆ ಇನ್ನ ಒಂದು ಗೆಟ್ ಟುಗೆದರ್, ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಿವಾಸಿಗಳ ಒಂದು ಗೆಟ್ ಟುಗೆದರು, ಹಬ್ಬದ ವಾತಾವರಣ, ಹಾಲಿಡೇ ಇರುತ್ತೆ. ಸೊ ಅವರ ಮಕ್ಕಳ ಜೊತೆಗೆ ಕರ್ಕೊಂಡ್ಬಂದು ಜಾಸ್ತಿ ಏನು ಎಕ್ಸ್ಪೆಂಡಿಚರ್ ಇಲ್ಲ, ಇದೆಲ್ಲ ಎಂಟ್ರಿ ಫ್ರೀ. ಸೊ ಎಲ್ಲೋ ಮಾಲು ಮತ್ತೆ ಪಿಕ್ಚರಿಗೆ ಕರ್ಕೊಂಡು ಹೋಗೋದಕ್ಕೆ ಬದಲು ನಮ್ಮ ಹಳ್ಳಿ ವಾತಾವರಣ ತೋರಿಸಿ ಅವರಿಗೆ ಒಂದು ಒಳ್ಳೆ ಸಂಸ್ಕೃತಿನ ತೋರಿಸ್ಬೇಕು ಅಂತ ಒಂದು ಇಂಟೆನ್ಷನ್ ಇದು.
ಮೇಡಮ್, ಎಷ್ಟು ಸ್ಟಾಲ್ಗಳು ಬರ್ಬೋದು?
ಒಂದು 80-85 ಸ್ಟಾಲ್ಸ್ ಇರುತ್ತೆ.
ಎಲ್ಲ ಹಳ್ಳಿ ಸೊಗಡು.
ಎಸ್.